ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕಿತ್ತೂರ ರಾಣಿ ಚೆನ್ನಮ್ಮಳ ಮನೆ ದೇವರು ಉಳವಿಯ ಚನ್ನಮಲ್ಲಿಕಾರ್ಜುನ ಪುಣ್ಯಕ್ಷೇತ್ರದಲ್ಲಿ ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಚಳವಳಿಗಾರರ ಹಾಗೂ ರಾಜ್ಯ ಪದಾಧಿಕಾರಿಗಳ ಐದು ಮಹತ್ವದ ತೀರ್ಮಾನ ಸಂಕಲ್ಪ ಸಭೆ. ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಉದ್ಯೋಗಕ್ಕಾಗಿ 2A ಮೀಸಲಾತಿಗಾಗಿ ಸಂಕಲ್ಪ ಸಭೆ. ಸರ್ಕಾರದ ವಿರುದ್ಧ ಮತ್ತೊಮ್ಮೆ ಶಕ್ತಿ ಪ್ರದರ್ಶನ. ಸರ್ಕಾರ 2A ಮೀಸಲಾತಿ ಕೊಡುವ ತನಕ ಪಂಚಮಸಾಲಿಗಳ ಹೋರಾಟ ಸಂಘಟನೆ ಇನ್ನಷ್ಟು ಗಟ್ಟಿಗೊಳಿಸುವುದು ಐದು ಮಹತ್ವದ ತೀರ್ಮಾನ ಕೈಗೊಂಡ ಜಯ ಮೃತ್ಯುಂಜಯ ಸ್ವಾಮೀಜಿ, ಚಳವಳಿಗಾರರು ಹಾಗೂ ರಾಜ್ಯ ಪದಾಧಿಕಾರಿಗಳು.
ನಮ್ಮ ಹೆಮ್ಮೆಯ ಮಾಜಿ ಶಾಸಕರು, ನಮ್ಮ ಸಮಾಜದ ಹಿರಿಯರು, ಜೊತೆಗೆ ನಮ್ಮ ಪ್ರಥಮ ಜಗದ್ಗುರುಗಳು ಈ ಒಂದು ಸಂಕಲ್ಪ ಸಭೆಯನ್ನ ಇವತ್ತಿನ ದಿವಸ ಸಸಿಗೆ ನೀರಿಡಿಸುವ ಮುಖಾಂತರ ಉದ್ಘಾಟನೆಯನ್ನು ಮಾಡಲಾಗ್ತದೆ. ಜೋರಾದ ಚಪ್ಪಾಳೆಯೊಂದಿಗೆ ಇವತ್ತಿನ ದಿವಸ. ಹರ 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 ಹರ! ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ!
ಬೆಳಗಾವಿಯಲ್ಲಿ 2A ಮೀಸಲಾತಿಗಾಗಿ 50,000ಕ್ಕೂ ಹೆಚ್ಚು ಪಂಚಮಸಾಲಿಗಳಿಂದ ಟೋಪಿ ಧರಿಸಿ ಧ್ವಜ ಹಿಡಿದು ಪ್ರತಿಭಟನೆ ಹಾಗೂ ರಾಜ್ಯದ ಪ್ರತಿ ಜಿಲ್ಲೆಯ ಎಲ್ಲ ತಾಲೂಕಿನ ಒಂದು ಹಳ್ಳಿಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ. ಸರ್ಕಾರ ಮೀಸಲಾತಿ ಘೋಷಿಸದಿದ್ದಲ್ಲಿ ಅಧಿವೇಶನ ಸಮಯದಲ್ಲಿ ಲಕ್ಷಕ್ಕೂ ಹೆಚ್ಚು ಪಂಚಮಸಾಲಿಗಳಿಂದ ಬೃಹತ್ ಸಮಾವೇಶ, ಹೋರಾಟ ಮತ್ತಷ್ಟು ತೀವ್ರಗೊಳಿಸುವ ನಿರ್ಣಯ ಕೈಗೊಂಡರು.
ಮಲ್ಲಮ್ಮ ಮಾತಾ ಕಿ ಜೈ! ಪಂಚಮಸಾಲಿ ಜೈ! ಪಂಚಮಸಾಲಿ!
ನಿರಂತರ ಹೋರಾಟ ಚಳವಳಿ ಮಾಡುತ್ತಾ ಬಂದಿರುವ ಪೂಜ್ಯ ಶ್ರೀಗಳು, ಲಿಂಗಾಯತ ಪಂಚಮಸಾಲಿ ಸಮಾಜ ಹಾಗೂ ವಿವಿಧ ಘಟಕಗಳ ಪದಾಧಿಕಾರಿಗಳು ಈ ಒಂದು ಸಂಕಲ್ಪ ಸಭೆ ಇಷ್ಟಲಿಂಗ ಪೂಜೆಯಲ್ಲಿ ಭಾಗವಹಿಸಿದ್ದರು. ಮೀಸಲಾತಿ ವಿಚಾರದಲ್ಲಿ ನಮ್ಮ ಸಮುದಾಯ ಯಾವುದೇ ಕಾರಣಕ್ಕೂ ರಾಜಿಯಾಗುವುದಿಲ್ಲ ಎಂಬ ಸಂದೇಶ ರವಾನಿಸಿರುವ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮತ್ತೊಮ್ಮೆ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ. Ramagouda Patil, Prajarajya Kannada News, Ulavi.
1ನೇ ತಾರೀಕು ಒಳಗಾಗಿನೇ ಐದು ಸಂಕಲ್ಪಗಳು ಈಡೇರಿಸುವ ಶಕ್ತಿಯನ್ನ ಆ ಭಗವಂತ ನಮಗೆ ಕೊಡ್ಲಿ, ಆ ಚನ್ನಬಸವ ನಮಗೆ ಕೊಡ್ಲಿ, ಆ ತಾಯಿ ಚೆನ್ನಮ್ಮ ನಮಗೆ ಕೊಡ್ಲಿ ಅಂತ ನಾವೆಲ್ಲರೂ ಸಂಕಲ್ಪ ಮಾಡೋಣ ಅಂತ ಹೇಳ್ತಾ ಈಗ ಐದು ಸಂಕಲ್ಪಗಳನ್ನ ಘೋಷಣೆ ಮಾಡ್ತೇನೆ. ನೀವೆಲ್ಲರೂ ಸಹ ಅನುಮೋದಿಸಬೇಕು ಅಂತೇಳಿ ಈ ಮೂಲಕವಾಗಿ ತಮ್ಮೆಲ್ಲರೂ ಮನವಿ ಮಾಡ್ಕೊಳ್ತಾ, 2025ನೇ ಜೂನ್ 23ನೇ ತಾರೀಕು ಚೆನ್ನಮ್ಮನ ಮನೆಯ ದೇವರಾಗಿರ್ತಕ್ಕಂಥ ಉಳವಿ ಚನ್ನಬಸವಣ್ಣವರ ಐಕ್ಯ ಕ್ಷೇತ್ರದಲ್ಲಿ ಪಂಚಮಸಾಲಿ ಮಲೇಗೌಡ ಗೌಡಲಿಂಗಾಯತ ದೀಕ್ಷಾ ಗೌಡಲಿಂಗಾಯತ ಹಾಗೂ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ರಾಜ್ಯ ಮತ್ತು ಕೇಂದ್ರದ OBC ಮೀಸಲಾತಿಗೆ ಹಕ್ಕೊತ್ತಾಯಿಸಿ ನಡೆದಂತಹ ಈ ಪಂಚಮಸಾಲಿ ಚಳವಳಿಗಾರರ ಮತ್ತು ಪದಾಧಿಕಾರಿಗಳ ಸಂಕಲ್ಪ ಸಭೆಯಲ್ಲಿ ತೆಗೆದುಕೊಂಡಂಥ 5 ಸಂಕಲ್ಪಗಳು, ಆ ನಿರ್ಣಯಗಳನ್ನು ಈಗ ನಾನು ಓದ್ತೀನಿ. ಲಿಂಗಾಯತರ ಕ್ರಾಂತಿ ಭೂಮಿ ಬಸವ ಕಲ್ಯಾಣದಿಂದ 10 ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವ ಘೋಷವಾಕ್ಯದೊಂದಿಗೆ ಈ ಚಳವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲು ಇವತ್ತಿನ ಸಭೆ ತೀರ್ಮಾನ ಕೈಗೊಳ್ಳಲಾಯಿತು. ಪ್ರತಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಪಂಚಮಸಾಲಿ ಬಡ ರೈತ ಕಾರ್ಮಿಕರ ಮನೆಯಲ್ಲಿ ವಾಸ್ತವ್ಯದ ಮೂಲಕವಾಗಿ ನಮ್ಮ ಹೋರಾಟವನ್ನು ಬಡವರ ಮನೆಗೆ ಒಯ್ಯುವಂಥ ಕೆಲಸಕ್ಕೆ ಇವತ್ತಿನ ಸಭೆ ನಿರ್ಣಯಿಸಲಾಯಿತು. ತಾವೆಲ್ಲ ಚಪ್ಪಾಳೆ ತಟ್ಟಿ ಡಿಸೆಂಬರ್ 10ರಂದು ಬೆಳಗಾವಿಯಲ್ಲಿ ಪಂಚಮಸಾಲಿಗಳ ಬಾವುಟದ ಆರ್ಭಟ ಎನ್ನುವಂಥ ಬಹಳ ದೊಡ್ಡ ಸಮಾವೇಶವನ್ನ ಎಲ್ಲರೂ ಒಗ್ಗಟ್ಟಾಗಿ ಮಾಡೋದ್ರ ಮೂಲಕವಾಗಿ ಸಮಾಜದ ಹೋರಾಟವನ್ನ ಜಾಗೃತಿಗೊಳಿಸುವ ಸಮಾವೇಶ ಮಾಡಲಿಕ್ಕೆ ಇವತ್ತಿಂದನೇ ನಾವೆಲ್ಲರೂ ಸನ್ನದ್ಧರಾಗೋಣ ಎನ್ನುವಂಥ ತೀರ್ಮಾನಕ್ಕೆ ಇವತ್ತಿನ ಸಂಕಲ್ಪವನ್ನ ನಾವೆಲ್ಲ ಮಾಡಲಾಯಿತು. ಜಾತಿ ಗಣತಿಯಲ್ಲಿ ಯಾವ ಹೆಸರನ್ನು ದಾಖಲಿಸಬೇಕೆನ್ನುವಂಥ ವಿಚಾರ ಕುರಿತು ಜುಲೈ 12ನೇ ತಾರೀಕು ವಿಜಯಪುರ ಮಹಾನಗರದಲ್ಲಿ ರಾಜ್ಯ ಪಂಚಮಸಾಲಿ ವಕೀಲರ ಪರಿಷತ್ತಿನ ಕಾರ್ಯಕಾರಿ ಸಭೆಯನ್ನ ಸೇರ್ಬಿಟ್ಟು ಅಲ್ಲಿ ಅಧಿಕೃತ ಘೋಷಣೆ ಮಾಡಲು ಇವತ್ತಿನ ಸಭೆ ನಿರ್ಣಯ ಕೈಗೊಳ್ಳಲಾಯಿತು. ಜಾತಿ ಗಣತಿಯ ಜಾಗೃತಿಗೋಸ್ಕರವಾಗಿ ಲಿಂಗಾಯತ ಪಂಚಮಸಾಲಿ ಶಿಕ್ಷಕರ ಸಂಘಟನೆಯನ್ನ ಹುಟ್ಟು ಹಾಕುವಂತ ಹಿನ್ನೆಲೆಯೊಳಗೆ ಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಪಂಚಮಸಾಲಿ ಶಿಕ್ಷಕರ ಒಂದು ಬೃಹತ್ ಸಭೆಯನ್ನು ಸಹ ಕರೆಯಬೇಕು ಅಂತೇಳಿ ಇವತ್ತಿನ ಸಭೆ ನಿರ್ಣಯಿಸಲಾಯಿತು. ಐದನೇದು, ಗ್ರಾಮ ಘಟಕದಿಂದ ರಾಷ್ಟ್ರೀಯ ಘಟಕದವರೆಗೆ ಪಂಚಮಸಾಲಿಯ ಎಲ್ಲ ವಿವಿಧ ಘಟಕಗಳ ಪದಾಧಿಕಾರಿಗಳನ್ನು ನೇಮಿಸುವಂತಹ, ಬದಲಾಯಿಸುವಂತಹ ಜವಾಬ್ದಾರಿಯನ್ನ ಶ್ರೀಗಳಿಗೆ ಇವತ್ತು ನೀಡಬೇಕೆಂದು ಇವತ್ತಿನ ಸಭೆ ಸರ್ವಾನುಮತದಿಂದ ಕೈಗೊಳ್ಳಲಾಯಿತು. ಒಟ್ಟಾರೆ ಯಾವ ರೀತಿಗೆ ಸಂಘಟನೆ ಮಾಡಬೇಕು ಅಂತ ಹೇಳಿ ಎರಡನೇ ಬಾರಿಗೆ ಉಳುವಿ ಕ್ಷೇತ್ರದಲ್ಲಿ ಇವತ್ತು ನಾವೆಲ್ಲ ಮೀಸಲಾತಿಗಾಗಿ ಸಂಕಲ್ಪ ಸಭೆಯನ್ನು ಮಾಡಿದ್ವಿ. ಈ ಸಂಕಲ್ಪ ಸಭೆಗೆ ತಾವೆಲ್ಲರೂ ಸಹ ಸ್ವಯಂ ಸ್ಫೂರ್ತಿ, ಸ್ವಇಚ್ಛೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜಿಲ್ಲಾ, ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಮತ್ತು ಮೀಸಲಾತಿ ಹೋರಾಟಗಾರರು ತಾವೆಲ್ಲ ಬಂದ್ಬಿಟ್ಟು ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಸಲಹೆಯ ಸೂಚನೆಗಳನ್ನ ತಾವೆಲ್ಲ ಕೊಟ್ಟಿದ್ದೀರಿ. ಈ ಸಭೆ ಇವತ್ತು ಬಹಳ ಯಶಸ್ವಿಯಾಗಿ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ಮೂಲ ಕಾರಣ ನೀವೆಲ್ಲರೂ ಇರುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಭಿಮಾನಿಗಳ ಬಗ್ಗೆ ಹೇಳಕ್ಕೆ ಇಚ್ಛೆ ಪಡ್ತಾ, ಇಲ್ಲಿ ಹಿರಿಯರ ಘಟಕದವ್ರು ಬಂದರೆ, ಯುವ ಘಟಕದವ್ರು ಬಂದರೆ, ವಕೀಲರ ಪರಿಷತ್ನವರು, ಪಂಚಸೇನೆಯವರು, ತಾವೆಲ್ಲರೂ ಬಂದು ಇವತ್ತು ಯಶಸ್ವಿಗೊಳಿಸಿಕೊಟ್ಟಿದ್ದೇನೆ. ಈ ಸಭೆ ಆದ ನಂತರ ನಿಮಗೆ ಬಹಳ ಜನ ಫೋನು ಮಾಡುವುದು ಹಾಗೆ ಹೀಗೆ ಅಂತ. ನೀವೆಲ್ಲ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ಬೇಕು, ನಮ್ದು ಹೋರಾಟ ಇನ್ಮೇಲೆ ಕ್ರಾಂತಿ ಹೋರಾಟ ಆಗುತ್ತೆ. ಇದು ಯಾವ ವ್ಯಕ್ತಿಯ ವಿರುದ್ಧ, ಯಾವ ಜಾತಿಯ ವಿರುದ್ಧ, ಯಾವ ಪಕ್ಷದ ವಿರುದ್ಧ ಹೋರಾಟವಲ್ಲ. ನಮ್ಮ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯದ ಪರ ಹೋರಾಟ. ಯಾರು ನಿಮಗೆ ಅನ್ಯಾಯ ಮಾಡ್ಯಾರೋ ಅವರನ್ನ ಅಸಹಕಾರ ಕೊಡುವಂಥ ಹೋರಾಟ ಅಂತೇಳಿ ನಾವೆಲ್ಲ ಹೇಳುವಂಥ ಪ್ರಯತ್ನ ಮಾಡೋಣ. ಒಟ್ಟಾರೆ ಮುಂದಿನ ಗುರಿ ಮುಟ್ಲಿಕ್ಕೋಸ್ಕರವಾಗಿ ಕೆಲವೊಂದು ಸಮಯ ಬೇಕಾಗುತ್ತೆ, ಕೆಲವೊಂದು ಅಡೆತಡೆಗಳು ನಮಗೂ ಆಗ್ತವೆ, ನಿಮಗೆ ಆಗ್ತವೆ. ಅದನ್ನು ಸ್ವಲ್ಪ ಸಹನೆ ತಿದ್ಕೊಂಡು ಅಧಿಕೃತವಾಗಿ, ಕಾನೂನಾತ್ಮಕವಾಗಿ ನಮ್ಮ ಸಂಘಟನೆಯನ್ನು ಗಟ್ಟಿಗೊಳಿಸೋ ಪ್ರಯತ್ನವನ್ನು ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು 5 ಸಂಕಲ್ಪಗಳನ್ನು ಈ ಉಳವಿ ಚನ್ನಬಸವಣ್ಣವರ ಪಾದ ಸಾಕ್ಷಿಗೆ ನಾವೆಲ್ಲರೂ ಸಹ ಕೈಗೊಳ್ತಿದ್ದೀವಿ. ಆ ಸಂಕಲ್ಪಕ್ಕೆ ನೀವೆಲ್ಲರೂ ಸಹ ಚಪ್ಪಾಳೆ ತಟ್ಟಿ ಅನುಮೋದಿಸಬೇಕು. ಆ ಮೂಲಕ ಮುಂದಿನ ದಿನಗಳಲ್ಲಿ ಅದನ್ನು ಅನುಷ್ಠಾನಗೊಳಿಸೋ ಪ್ರಯತ್ನಗಳು ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ, ಒಟ್ಟಾರೆ ಮುಂದಿನ ಉಳವಿ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಮುಂದಿನ ಉಳವಿ ಕ್ಷೇತ್ರಕ್ಕೆ ಅಂದರೆ ಇನ್ಮೇಲೆ ಪ್ರತಿ ವರ್ಷ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತೇಳಿ ಹೆಸರಿನಲ್ಲಿ, ಅಂದರೆ ಪ್ರತಿ ತಾಲೂಕಿಗೆ ಹೋಗಿ ಒಂದು ಸಭೆ ಮಾಡೋದು, ಅಲ್ಲಿ ಪ್ರತಿಜ್ಞೆ ಮಾಡಿಸೋದು, ನಮ್ಮ ಹೋರಾಟಕ್ಕೆ ಅಸಹಕಾರ ಕೊಟ್ಟಂತರಿಗೆ ಅಸಹಕಾರ ಮಾಡುವಂಥದ್ದು, ಸಹಕಾರ ಕೊಟ್ಟವರನ್ನು ಗೌರವಿಸುವಂಥದ್ದು, ಈ ರೀತಿಯಾಗಿ ಪ್ರತಿಜ್ಞೆ ಮಾಡಿಸುವಂಥದ್ದು. ಅಲ್ಲಿ ಅದೇ ತಾಲೂಕಲ್ಲಿ ಒಂದು ಹಳ್ಳಿಯಲ್ಲಿ ನೀವು ನಿಮ್ಮ ತಾಲೂಕು ಘಟಕದವರು ಆಯ್ಕೆ ಮಾಡುವಂಥ ಒಬ್ಬ ರೈತನ ಮನೆಯಲ್ಲಿ, ಬಡ ರೈತನ ಮನೆಯಲ್ಲಿ ಒಂದು ವಾಸ್ತವ್ಯ ಮಾಡಿ ನಮ್ಮ ಹೋರಾಟ ಬಡವರ ಗುಡಿಸಲಿಗೆ ಹೋಗುವಂಥ ಸಂದೇಶವನ್ನು ಇಡೀ ನಾಡಿಗೆ ತಿಳಿಸಲಿಕ್ಕೆ ಪ್ರಯತ್ನ ಪಡಬೇಕಾಗಿದೆ. ಮೊದಲನೇ ಹಂತವಾಗಿ 10 ಜಿಲ್ಲೆಯ ಆ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ, 10 ಜಿಲ್ಲೆಯಲ್ಲಿ ಯಾವುದಪ್ಪ ಅಂದರೆ ಉತ್ತರ ಕರ್ನಾಟಕದ 10 ಜಿಲ್ಲೆಗಳು: ಬೀದರ್, ಗುಲ್ಬರ್ಗ, ಕೊಪ್ಪಳ, ರಾಯಚೂರು, ಹಾವೇರಿ, ಬೆಳಗಾವಿ, ಚಿಕ್ಕೋಡಿ, ಗದಗ, ಬಾಗಲಕೋಟೆ, ವಿಜಯಪುರ, ಈ 10 ಜಿಲ್ಲೆಗಳಲ್ಲಿ ಮಾಡಿ ಅದಾದ ನಂತರ ಮತ್ತೆ ಮುಂದಿನ ಎರಡನೇ ಹಂತದ ಜಿಲ್ಲೆಗಳನ್ನು ಮತ್ತೊಮ್ಮೆ ಆಯ್ಕೆ ಮಾಡಿ ಒಟ್ಟು ಮೊದಲನೇ ಹಂತದಾಗಿ 10 ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸ್ವತಃ ನಾನೇ ಬರ್ತೀನಿ, ಸಭೆ ಮಾಡೋಣ, ಪ್ರತಿಜ್ಞೆ ಮಾಡೋಣ. ನೀವು ಆಯ್ಕೆ ಮಾಡುವಂಥ ಯಾವುದಾದ್ರು ಒಂದು ಹಳ್ಳಿಯಲ್ಲಿ ಗ್ರಾಮ ವಾಸ್ತವ್ಯ ಮೂಲಕವಾಗಿ ನಮ್ಮ ಹೋರಾಟ ಬಡವರ ಮನೆಗೆ ಹೋಗಿದೆ ಅನ್ನೋ ಸಂದೇಶವನ್ನು ತಿಳಿಸುವಂಥ ಕೆಲಸವನ್ನು ಎಲ್ಲರೂ ಕೊಟ್ಕೊಂಡು ಅದ್ರ ಮೊದಲೇ ರೆಡಿಯಾಗಿದೆ. 10ನೇ ತಾರೀಕು ನಮ್ಮ ಲಿಂಗಣ್ಣವ್ರ ಎಮೋಷನ್ ಮಾತಾಡಿದ್ರು, ಅದು ಕ್ರಾಂತಿ ಹೋರಾಟ. ಹಾಗಾಗಿ 10ನೇ ತಾರೀಕು ಕನಿಷ್ಠ 50,000 ಧ್ವಜಗಳ ಸಹಿತವಾಗಿ ಒಂದು ಅರ್ಭಟ ಸಮಾವೇಶ, ಪಂಚಮಸಾಲಿಗಳ ಬಾವುಟದ ಅರ್ಭಟ ಸಮಾವೇಶವನ್ನು ಬೆಳಗಾವಿ ನಾವೆಲ್ಲ ಮಾಡೋಣ. ಒಂದು ತಾಸು ಧ್ವಜ ಪ್ರದರ್ಶನ ನಾವೆಲ್ಲ ಸೇರ್ಕೊಂಡು ಬೆಳಗಾವಿಯಲ್ಲಿ ಮಾಡೋಣ. ಅದಕ್ಕೆ ಕಾರಣಾತ್ಮಕವಾಗಿ ಏನಂತ ವಕೀಲ ಪರಿಷತ್ನಲ್ಲಿ ಚರ್ಚೆ ಮಾಡೋಣ. ಹಾಗಾಗಿ ಎಲ್ಲರೂ ಧ್ವಜ ಪ್ರದರ್ಶನ ಮಾಡ್ತಾರೆ.